ನ್ಯಾಷನಲ್ ಕಾಲೇಜ್ ಆಡಳಿತ ಮಂಡಳಿಯು ಸಹ ಪ್ರಾಧ್ಯಾಪಕ ಡಾಕ್ಟರ್ ರವಿಕುಮಾರ್ ಬಾಗಿಯವರ ಮೇಲೆ ನಿರಂತರ ದೌರ್ಜನ್ಯ ನಡೆಸುತ್ತಿದೆ. ಜನಪರ ಪ್ರಾಧ್ಯಾಪಕರ ಮೇಲೆ ಯಾಕೆ ದೌರ್ಜನ್ಯ, ದಬ್ಬಾಳಿಕೆ ನಡೆಸುತ್ತಿದ್ದೀರಿ ಎಂದು ಜನಪರ ಸಂಘಟನೆಗಳು ಇಂದು ಕಾಲೇಜಿನ ಆಡಳಿತ ಮಂಡಳಿಯನ್ನು ಪ್ರಶ್ನಿಸಲು ಕಾಲೇಜು ಮುಂಭಾಗ ಜಮಾವಣೆಗೊಂಡಿದ್ದರು. ಅಷ್ಟೊತ್ತಿಗಾಗಲೇ ಅಲ್ಲಿಗೆ ಆಗಮಿಸಿದ್ದ ಪೊಲೀಸರು ಹೋರಾಟಗಾರರನ್ನು ತಡೆಯುವ ಪ್ರಯತ್ನ ನಡೆಸಿದರು. ಪಟ್ಟು ಹಿಡಿದ ಹೋರಾಟಗಾರರು ಕೊನೆಗೂ ಗೇಟಿನ ಬಾಗಿಲು ತೆರೆಯಿಸಿ ಕೊಠಡಿಯಲ್ಲಿ ಸಭೆ ನಡೆಸಿದ್ದಾರೆ. ನಂತರ ಮಾಧ್ಯಮಗಳ ಜೊತೆ ಹಿರಿಯ ಚಿಂತಕರಾದ ಬಂಜಗೆರೆ ಜಯಪ್ರಕಾಶ್, ದ್ವಾರಕನಾಥ್, ಜಿಎನ್ ನಾಗರಾಜ್, ಮಾವಳ್ಳಿ ಶಂಕರ್ ಮಾತನಾಡಿದರು.
ಇವತ್ತು ರವಿಕುಮಾರ್ ಬಾಗಿಯವರಿಗೆ ಆಗಿದ್ದ ಅನ್ಯಾಯವನ್ನು ಮ್ಯಾನೇಜ್ಮೆಂಟ್ಗೆ ಮನವರಿಕೆ ಆಗಿದೆ. ಅವರ ಅಧ್ಯಕ್ಷರೇ ಹೇಳಿದರು, ನಮ್ಮ ಕಡೆಯಿಂದ ಇದು ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಇದನ್ನು ಸರಿಪಡಿಸ್ಕೊಳ್ತೀವಿ, ಒಂದು ದಿವಸದೊಳಗಡೆ ನಾವು ಇದನ್ನು ಸರಿಪಡಿಸಿ ಅವ್ರನ್ನ ಅವ್ರಿಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿದಾರೆ. ನಾವು ಕೇಳಿದ್ದು ಎರಡೇ ಪ್ರಶ್ನೆಗಳು. ಒಂದು, ಅವರನ್ನು ಟ್ರಾನ್ಸ್ಫರ್ ಮಾಡಿರುವಂಥ ಇದರಲ್ಲಿ ಅವ್ರಿಗೆ ಟೆಕ್ನಿಕಲಿ ಪ್ರಾಬ್ಲಮ್ ಇದೆ, ಯಾಕಂದರೆ ಯು ಜಿ ಸಿ ಇದು ಅಲ್ಲಿ ಸಿಗದೇ ಇರೋದ್ರಿಂದಾಗಿ ಮತ್ತೆ ಇದೇ ಕಾಲೇಜಿಗೆ ಹಾಕ್ಕೊಳ್ತೀವಿ ಅಂತ ಹೇಳಿದಾರೆ. ಆಮೇಲೆ ಅವ್ರು ಗೈಡ್ ಮಾಡಲಿಕ್ಕೆ ಒಂದು ಲೆಟ್ರ್ ಕೊಡಬೇಕು ಅಂತ ಹೇಳಿದರು. ಆ ಲೆಟ್ರ್ ಕೊಡ್ದ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇಡೀ ಮ್ಯಾನೇಜ್ಮೆಂಟ್ ಎಲ್ಲ ಇವತ್ತಿತ್ತು, ಅವರೆಲ್ಲರೂ ಕೂಡ ಸೆಕ್ರೆಟ್ರಿ ಅವರಿದ್ದರು, ಪ್ರೆಸಿಡೆಂಟ್ ಇದ್ದರು, ಬೇರೆ ಬೇರೆ ಅದರ ಇವರ ಪದಾಧಿಕಾರಿಗಳೆಲ್ಲ ಇದ್ದರು, ಅವರೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ಇದು ಯಶಸ್ವಿ ಆಗಿದೆ, ನಮ್ಮ ಹೋರಾಟ ಯಶಸ್ವಿ ಆಗಿದೆ. ನಾವು ನಮ್ಮ ನ್ಯಾಷನಲ್ ಕಾಲೇಜ್ ಜೊತೆಯ ಸಂಬಂಧವನ್ನು ಎನ್ ನಮ್ಮ ಎಚ್ ಎನ್ ಕಾಲದಲ್ಲಿ ಹೆಂಗಿತ್ತೋ ಅದೇ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ನಾನು ಆಗಿರ್ಬೋದು, ಇಲ್ಲಿ ಬಂಜಗೆರೆ ಜಯಪ್ರಕಾಶ್ ಇರ್ಬೋದು, ಇಲ್ಲಿ ಅಧ್ಯಕ್ಷ ಇರ್ಬೋದು, ಎಲ್ಲರೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತೀವಿ. ನಮ್ಮ ಸಂಬಂಧ ಇದೇ ಥರ ಇರಲಿ. ನಾವು ಇಲ್ಲಿ ಯಾಕಂದರೆ ನಾವು ಭಾಳಷ್ಟು ಜನ ಇಲ್ಲಿ ಬಂದು ನೂರಾರು ಭಾಷಣಗಳನ್ನು ಮಾಡಿದ್ದೀವಿ, ಅನೇಕ ಜನ ನಮ್ಮ ಜೊತೆಲಿ ಓದಿದ್ದಾರೆ ಇಲ್ಲಿ. ಹಾಗಾಗಿ ಇದು ನಮಗೊಂದು ಭಾಳ ಪುಣ್ಯಕ್ಷೇತ್ರ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಇಲ್ಲಿ ಒಂದು ಸಣ್ಣ ಒಂದು ತಪ್ಪಿನಿಂದಾಗಿ ಇದಾಗಿದೆ ಅಂತೇಳಿಬಿಟ್ಟು ಮನವರಿಕೆ ಆದಮೇಲೆ ಇದನ್ನೆಲ್ಲ ಒಪ್ಕೊಂಡಿರೋದ್ರಿಂದಾಗಿ ಇದನ್ನಿಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ಲ ಕೂಡ ಭಾಳ ಸಂತೋಷವಾಗಿ ನಾವು ವಾಪಸ್ ಹೋಗ್ತಾ ಇದ್ದೀವಿ.
ಭಾಳ ಸೌಹಾರ್ದಯುತವಾಗಿ ನಮ್ಮ ಬೇಡಿಕೆಯನ್ನು, ನಮ್ಮ ಆಕ್ಷೇಪ ಏನಿತ್ತು ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ನಾವು ಅದನ್ನ ಎರಡು ಥರ ಹೇಳಿದ್ವಿ. ಒಂದು, ರವಿಕುಮಾರ್ ಬಾಗಿ ಅವರು ಈ ಸಂಸ್ಥೆಗೆ ಡೆಡಿಕೇಟ್ ಮಾಡಿ ದುಡಿದಿದ್ದಾರೆ, ಸಾಮರ್ಥ್ಯ ಇರುವಂಥವ್ರು, ಪ್ರತಿಭಾವಂತರು. ಎರಡನೇದವರು ದಲಿತರು, ಆದ್ದರಿಂದ ಈ ರೀತಿಯಾಗಿರುವ ಅನ್ಎಕ್ಸ್ಪ್ಲೈನ್ಡ್ ಟ್ರಾನ್ಸ್ಫರ್ ಇದ್ದರೆ ಅವರು ತನ್ನ ಜಾತಿ ಕಾರಣಕ್ಕೋಸ್ಕರವಾಗಿ ನನ್ನನ್ನು ಈ ರೀತಿ ಮಾಡ್ತಿದ್ದಾರೆ ಅನ್ನೋ ಭಾವನೆ ಬರುವ ಎಲ್ಲ ಸಾಧ್ಯತೆ ಇದೆ. ನ್ಯಾಷನಲ್ ಕಾಲೇಜ್ನಂಥ ಎಸ್ಟೀಮ್ಡ್ ಆರ್ಗನೈಸೇಷನ್ನು ಎಚ್ ಎನ್ ಅವರು ಬೆಳೆಸಿದಂಥದ್ದು ಮತ್ತು ಇವರೆಲ್ಲರೂ ಕೂಡ ಅವ್ರ ಜೊತೆಗಿದ್ದವರು, ಸಹಪಾಠಿಗಳು, ಆ ರೀತಿಯಾದ ಒಂದು ಆಕ್ಷೇಪಣೆ ಬರೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅನ್ನೋದು ನಾವು ಅವ್ರಿಗೆ ವಿವರಿಸಿದ್ವಿ. ಅವ್ರಿಗೆ ಅದು ಅರ್ಥ ಆಯಿತು. ಅವರು ಆದ್ದರಿಂದ ನಾವು ಹೋದ ಸಲ ಬಂದು ಮಾತಾಡಿದಾಗ ಪಿ ಯು ಕಾಲೇಜಿಗೆ ಹಾಕಿದ್ದನ್ನ ತಕ್ಷಣವೇ ಅವರು ವಿತ್ಡ್ರಾ ಮಾಡಿ ಅದನ್ನ ಡಿಗ್ರಿ ಕಾಲೇಜಿಗೆ ಹಾಕಿಕೊಟ್ಟಿದ್ರು. ಆದರೆ ಅದರಿಂದನೂ ಕೂಡ ಎಕ್ಸ್ಟ್ರಾ ನಮಗೆ ಬೇರೆ ಒಂದು ಬೇಡಿಕೆ ಇತ್ತು. ಅವ್ರಿಗೆ ಪಿ ಎಚ್ ಡಿ ಗೈಡ್ಶಿಪ್ ಸಿಕ್ಕಿತ್ತು ಯೂನಿವರ್ಸಿಟಿಯಿಂದ. ಅದನ್ನು ಬಸವನಗುಡಿ ನ್ಯಾಷನಲ್ ಕಾಲೇಜಲ್ಲಿ ಡಿಗ್ರಿ ಕಾಲೇಜಿಗಿದ್ದರೆ ಮಾತ್ರವೇ ಅದನ್ನು ಅದು ಕೊಡೋದಕ್ಕೆ ಸಾಧ್ಯ. ಯಾಕಂದರೆ ಇಲ್ಲಿ ರಿಸರ್ಚ್ ಸೆಂಟ್ರ್ ಇದೆ, ಅಲ್ಲಿ ಎಮ್ ಎನೇ ಇಲ್ಲ.
ಅದನ್ನು ಕೂಡ ಪರಿಗಣಿಸಬೇಕು ಅಂತ ಹೇಳಿದ್ವಿ. ಅವರು ಅದನ್ನು ಬಹಳ ಸೌಹಾರ್ದಯುತವಾದ ಮನೋಭಾವದಲ್ಲಿ ಅವರು ಅದನ್ನು ಹೇಳಿದ್ದಾರೆ. ನಾವು ಅವ್ರನ್ನ ಇಲ್ಲಿಗೆ ರೀಇನ್ಸ್ಟೇಟ್ ಮಾಡ್ತಾ ಇದ್ದೀವಿ. ಮತ್ತು ಗೈಡ್ಶಿಪ್ ಏನು ಟೆಕ್ನಿಕಾಲಿಟೀಸ್ ಇದೆಯೋ ಅದನ್ನು ತಿಳ್ಕೊಂಡು ಅದನ್ನು ಇನ್ನು ಕೆಲವೇ ಒಂದು ಎರಡು ಮೂರು ದಿವಸದಲ್ಲಿ ಅದನ್ನು ಕೂಡ ಆರ್ಡ್ರ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಮ್ಯಾನೇಜ್ಮೆಂಟ್ನವ್ರಿಗೆ ಆಭಾರಿಯಾಗಿದ್ದೀವಿ. ಅವರು ಕೆಲಸ ಮಾಡಿದಂಥ ಒಬ್ಬ ಸಿಬ್ಬಂದಿ ಆತನ ಸಾಮರ್ಥ್ಯವನ್ನು ಗುರುತಿಸಿ, ಡೆಡಿಕೇಶನ್ನ ಗುರುತಿಸಿ ಅವರು ಮತ್ತೊಂದು ಸಲ ಹೌದು ಈ ರೀತಿ ಆಗಿರೋದು ಅಚಾತುರ್ಯ, ಅದು ಕಮ್ಯುನಿಕೇಷನ್ ಗ್ಯಾಪಿಂದ ಆಗಿರುವಂಥದ್ದು ಹೊರತು ಬೇರೆ ಇನ್ನೇನೂ ಉದ್ದೇಶ ಇಲ್ಲ ಅಂತ ಹೇಳಿದ್ದಾರೆ. ಮತ್ತದು ಎಸ್ ಸಿಗಳು ಅನ್ನುವ ಕಾರಣಕ್ಕೆ ಆ ರೀತಿ ಮಾಡಿದ್ದೀವಿ ಅನ್ನೋದಕ್ಕೂ ಕಾರಣವೇ ಇಲ್ಲ. ಆದ್ದರಿಂದ ನಮ್ಮ ಹೊಸ ಸ ಇದರೊಳಗೆ ಸಮಿತಿ ಒಳಗಡೆ ಎಸ್ ಸಿಗಳನ್ನು ಕೂಡ ಹೆಂಗೆ ತಗೊಂಡಿದ್ದೀವಿ ಅನ್ನೋದನ್ನು ಹೇಳಿದ್ದಾರೆ. ನಮಗೆ ಅದೆಲ್ಲದರಿಂದ ಸಮಾಧಾನ ಆಗಿದೆ. ಇನ್ನೇನಾದರೂ ಸಣ್ಣ ಪುಟ್ಟ ಇಶ್ಯೂಸ್ ಇದ್ದರೆ ಅವ್ರು ಯಾವಾಗಲೂ ನಮ್ಮನ್ನು ಸ್ವಾಗತಿಸಿದ್ದಾರೆ, ಅವ್ರ ಹತ್ರ ಬಂದು ನಾವು ಮಾತಾಡಬಲ್ಲೆವು. ಯಾಕಂದ್ರೆ ನಮಗೆ ನ್ಯಾಷನಲ್ ಕಾಲೇಜಿನ ಹೆಮ್ಮೆಯ ಬಗ್ಗೆ ನಮಗೆ ಹೆಮ್ಮೆ ಇದೆ. ಆ ಹೆಮ್ಮೆಯನ್ನು ಕಾಪಾಡೋದಕ್ಕೆ ಅವರು ಹೊಸ ಸಮಿತಿ ಬಂದಿದೆ. ಅದರಿಂದ ನಾವು ಅದನ್ನು ಖಂಡಿತವಾಗಿಯೂ ನಾವು ಇದನ್ನು ಸ್ವಾಗತಿಸಿ ಇದು ಏನಿವತ್ತು ಒಂದು ಸೌಹಾರ್ದಯುತವಾದ ಸಭೆ ನಡೀತು ಮತ್ತು ಒಂದು ರವಿಕುಮಾರ್ ಬಾಗಿಯವರ ಬೇಡಿಕೆ ಈಡೇರಿತು, ಅದಕ್ಕೆ ನಮಗೆ ಭಾಳ ಸಂತೋಷ ಆಗಿದೆ.
ರವಿಕುಮಾರ್ ಬಾಗಿಯವರು ನಮ್ಮ ರಾಜ್ಯದ ಒಬ್ಬ ಉತ್ತಮ ಸಾಂಸ್ಕೃತಿಕ ಸಂಶೋಧಕರು, ಅತ್ಯಂತ ಪ್ರತಿಭಾವಂತರು ಮತ್ತು ಒಂದು ರೀತಿಯಲ್ಲಿ ಭಾಳಷ್ಟು ಶ್ರಮ ಪಡೋರು. ಬರೀ ಕೇವಲ ಓದ್ಕೊಂಡು ಮಾತ್ರ ಇಲ್ಲ, ಸಾಕಷ್ಟು ಶ್ರಮನೂ ಕೂಡ ಪಡ್ತಾರೆ. ಅಂದರೆ ಶ್ರಮವಹಿಸಿ ಕೆಲಸ ಮಾಡ್ತಾರೆ. ಮತ್ತು ಅದರ ಜೊತೆಯಲ್ಲಿ ಸಾಮಾಜಿಕ ಚಳುವಳಿಗಳ ಜೊತೆಯಲ್ಲಿ ಭಾಳಷ್ಟು ದೊಡ್ಡ ಒಡನಾಟವನ್ನು ಇಟ್ಕೊಂಡಿದ್ದಾರೆ. ಮತ್ತು ಅದರ ಪತ್ರಿಕೆಗಳ ಸಂಪಾದಕರಾಗಿ, ರೈತ ಚಳುವಳಿ ಪತ್ರಿಕೆಯ ಸಂಪಾದಕರಾಗಿ ಮತ್ತು ಅಂಬೇಡ್ಕರ್ ವಾದದ ಪತ್ರಿಕೆ ಸಂಪಾದಕರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಅವರು ಈ ಒಂದು ಸಂಸ್ಥೆಯ ಒಳಗಡೆ ಒಂದು ಪಿ ಜಿಯ ಗೈಡಾಗಿ ಅವರು ಆಗಲೇ ಆಯ್ಕೆ ಆಗಿದ್ದಾರೆ. ಸೆಂಟ್ರಲ್ ಯೂನಿವರ್ಸಿಟಿ ಏನಿದೆ ಅವ್ರನ್ನ ಆಯ್ಕೆ ಮಾಡಿದೆ. ಆದರೆ ಅದನ್ನು ಅವರಿಗೆ ತಪ್ಪಿಸಬೇಕು ಅನ್ನುವಂಥ ದುರುದ್ದೇಶ ಇದೆಯೋ ಗೊತ್ತಿಲ್ಲ, ಅವ್ರನ್ನ ಇದ್ದಕ್ಕಿದ್ದಂಗೆ ಇಲ್ಲಿಂದ ತೆಗೆದು ಒಂದು ಪಿ ಯು ಕಾಲೇಜ್ಗೆ ಅವ್ರನ್ನ ಇದು ಮಾಡಿದ್ದಾರೆ. ಹಾಗೆ ಮಾಡುವಾಗ ಇಲ್ಲಿ ಇರುವಂಥ ಅವರ ಮೇಲಿನ ಸಿಬ್ಬಂದಿ ಆ ರೀತಿಯ ದುರುದ್ದೇಶ ಇಟ್ಕೊಂಡಿದ್ರೆ ಅದು ಬಹಳ ದೊಡ್ಡ ಅನ್ಯಾಯ ಆಗ್ತಿತ್ತು. ಮತ್ತು ಅವ್ರಿಗೆ ಈ ರೀತಿ ಅನ್ಯಾಯ ಆಗೋದನ್ನು ತಪ್ಪಿಸೋದಕ್ಕೆ, ಅಂದರೆ ಇಲ್ಲಿ ನ್ಯಾಷನಲ್ ಕಾಲೇಜ್ ಬಸವನಗುಡಿನಲ್ಲಿ ಪಿ ಜಿ ಸೆಂಟರ್ ಇರೋದು ಮತ್ತು ಸೆಂಟ್ರಲ್ ಯೂನಿವರ್ಸಿಟಿಗೆ ಸೇರಿದೆ ಇದು. ಮತ್ತು ಇದು ಜಯನಗರ ಕಾಲೇಜು ಬೇರೆ ಯೂನಿವರ್ಸಿಟಿಗೆ ಸೇರುತ್ತೆ, ಬೆಂಗಳೂರು ಯೂನಿವರ್ಸಿಟಿಗೆ. ಅಂಥ ಸಂದರ್ಭದಲ್ಲಿ ಇಲ್ಲೇ ಅವ್ರನ್ನ ಉಳಿಸ್ಕೊಳ್ಬೇಕು, ಇಲ್ಲಿ ಪಿ ಜಿ ಸೆಂಟರ್ನಲ್ಲಿ ಅವ್ರನ್ನ ಉಳಿಸ್ಕೋಬೇಕು. ಮತ್ತು ಈ ಕಾಲೇಜಿನ ಇಬ್ಬರು ಪಿ ಜಿಯ ಗೈಡ್ಗಳಾಗಿ ಸೆಲೆಕ್ಟ್ ಆಗಿದ್ದಾರೆ. ಐದು ಜನರಲ್ಲಿ ಇಬ್ಬರು ಈ ಕಾಲೇಜಿನವರು. ಅದು ಕಾಲೇಜಿಗೆ ಹೆಮ್ಮೆಯ ವಿಷಯ.
ಈ ಸಂಸ್ಥೆ ಏಡೆಡ್ ಅನುದಾನಿತ ಮತ್ತು ಅನುದಾನ ರಹಿತ ಅಂತ ಈಗ ಹೇಳ್ತಿದ್ದಾರೆ. ಆದರೆ ಅನುದಾನಕ್ಕೆ ಒಳಪಟ್ಟಿದೆ ಇದು. ಕೆಲವು ಅನುದಾನಿತನೂ ಇದ್ದಾನೆ, ಅನುದಾನ ರಹಿತ ಇದ್ದಾವೆ. ಆದರೆ ಅನುದಾನಿತ ಇದ್ದಾಗ ನೀವೇನು ಮಾಡಬೇಕು, ಕಾಲ ಕಾಲಕ್ಕೆ ಏನು ಹುದ್ದೆಗಳು ತೆರವಾಗುತ್ತವೆ ಅದನ್ನು ನೀವು ಸರ್ಕಾರಕ್ಕೆ ತಿಳಿಸ್ಬೇಕು. ದ ಅದು ನಿಮ್ಮ ಕರ್ತವ್ಯ.
ಅದು ನೀವು ತಿಳಿಸದೇ ಹೋದರೆ ಅದು ತಪ್ಪಾಗುತ್ತೆ. ಯಾಕಂದರೆ ರೋಸ್ಟ್ರು ಫಿಲಪ್ ಮಾಡಬೇಕು. ಯಾರೇ ಬರಲಿ, ಅದು ಸಾಮಾನ್ಯ ವರ್ಗದವರೇ ಬರಲಿ, ಅದು ಹಿಂದುಳಿದ ವರ್ಗದವರೇ ಬರಲಿ, ಅದು ಪರಿಶಿಷ್ಟ ಜಾತಿಯವರೇ ಬರಲಿ, ಯಾರೇ ಬಂದರೂ ಕೂಡ ಆ ಹುದ್ದೆಗಳನ್ನು ತುಂಬಿಕೊಳ್ಳುವ ಕೆಲಸವನ್ನು ಈ ಮ್ಯಾನೇಜ್ಮೆಂಟ್ ಮಾಡಬೇಕು. ಆದರೆ ಅವ್ರು ಏನು ಉದ್ದೇಶಪೂರ್ವಕವಾಗಿ ಈ ಅನುದಾನಿತ ಸಂಸ್ಥೆ ಅನ್ನೋಸ್ಕೊಳ್ಳೋದನ್ನು ಅದು ಕತ್ತನ್ನು ಇಸುಕ್ತಾ ಇದ್ದಾರೆ. ಆ ಕತ್ತಿಸ್ಗೆ ಏನು ಮಾಡ್ತಾ ಇದ್ದಾರೆ, ಅದು ತಾನಾಗೇ ಸಾಯಬೇಕು, ಸತ್ತು ಕೊನೆಗೆ ಅದನ್ನು ಖಾಸಗಿ ಕಡೆಗೆ ಕಾರ್ಪೊರೇಟ್ ಸಿಸ್ಟಮ್ನ ತರುವಂಥ ಹುನ್ನಾರ ಸಂಚನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಅದರ ಮೇಲೆ ನಾವು ತೀವ್ರವಾಗಿ ಈಗ ಹೇಳಿದ್ದೀವಿ. ಯಾವ ಯಾವ ಈಗ ಕಳೆದ ಒಂದು ವರ್ಷದಿಂದ ಸರ್ಕಾರದ ಶಿಕ್ಷಣ ಇಲಾಖೆ ಇವರಿಗೆ ಇದನ್ನು ಕಳಿಸ್ತಾ ಇದೆ ಸುತ್ತೋಲೆಗಳು, ನೀವು ಭರ್ತಿ ಮಾಡ್ಕೊಳ್ಳಿ ಅಂತ. ಯಾಕೆ ಭರ್ತಿ ಮಾಡ್ಕೊಳ್ಳೋದಿಲ್ಲ ಇವರು? ಉದ್ದೇಶ ಏನು ಇವ್ರದ್ದು? ಸೊ ಇದನ್ನು ಖಾಸಗೀಕರಣ ಮಾಡಬೇಕು ಅನ್ನುವಂಥ ಬಹುದೊಡ್ಡ ಹುನ್ನಾರವನ್ನು ಇವ್ರು ಇಟ್ಕೊಂಡು ಮಾಡ್ತಾ ಇರುವಂಥದ್ದು ಒಂದು. ಆಮೇಲೆ ಹೈಯೆಸ್ಟ್ ಫೀಸ್ಗಳು, ಅದು ಕಾಮರ್ಸ್ಗೆ ಹೋಗ್ಬಿಟ್ರೆ ನೀವು ಎಂಬತ್ತು ಸಾವಿರ ಕೊಡ್ತಾರೆ. ಯಾವ ಮಕ್ಕಳು ಕಟ್ತಾರೆ ಹೇಳಿ? ಬಡ ಮಕ್ಕಳು ಎಲ್ಲಿಂದ ತರ್ತಾರೆ? ಇಲ್ಲಿ ಜೀತ ಹಳ್ಳಿಗಳಿಂದ ಬರೋ ಮಕ್ಕಳು ಯಾರೂ ಕೊಡೋಕ್ಕಾಗೋದಿಲ್ಲ. ಈ ರೀತಿ ಮನಸ್ಸೋ ಇಚ್ಛೆ ಫೀಸನ್ನು ಕಲೆಕ್ಟ್ ಮಾಡಬಾರ್ದು. ಇದು ಮೂರನೇದಾಗಿ, ಈಗ ಏನು ರವಿ ಬಾಗಿಯವರ ಬಗ್ಗೆ ಈಗಾಗಲೇ ನಾವು ಈ ಹಿಂದೆ ಅವರು ಸಭೆ ಕರೆದಾಗ, ಮ್ಯಾನೇಜ್ಮೆಂಟ್ನವರು ಕಳೆದ ಮೂರು ದಿನಗಳ ಹಿಂದೆ ಸಭೆ ಕರೆದಾಗಲೂ ಕೂಡ ಇದನ್ನು ಸ್ಪಷ್ಟಪಡಿಸಿದ್ದೀವಿ. ಅವರು ಒಬ್ಬ ಕೇವಲ ಅವರು ಉಪನ್ಯಾಸಕರಲ್ಲ, ಅವರು ಒಬ್ಬ ಮಹಾ ಚಿಂತಕರು, ಬರವ ಬರಹಗಾರರು, ಮತ್ತು ಎಲ್ಲ ರೀತಿಯ ಕ್ವಾಲಿಫೈಡ್ ಆದಂಥವ್ರು. ಅವರಿಗೆ ಡಾಕ್ಟ್ರೇಟ್ ಇದೆ. ಇಲ್ಲಿ ಈ ಸಂಸ್ಥೆಯಲ್ಲಿ ಯಾರಿಗೂ ಕೂಡ ಆ ಪಿ ಎಚ್ ಡಿ ಪದವಿ ಪಡ್ಕೊಂಡಿರೋರು ಯಾರೂ ಇಲ್ಲ. ಅದರಲ್ಲಿ ಬಹು ಮುಖ್ಯವಾದಂಥವರು ಇವರು. ಸೊ ಅದರಿಂದ ಇವ್ರೇನು ಹೇಳ್ತಾರೆ, ಇಲ್ಲ ಅದು ಆಡಳಿತಾತ್ಮಕವಾದಂಥ ವಿಷಯ ಅಂತಾರೆ. ಏನು ಆಡಳಿತಾತ್ಮಕ ವಿಷಯ? ಆಡಳಿತಾತ್ಮಕ ವಿಷಯ ಆದರೆ ಪಿ ಯು ಸಿ ಕಳಿಸೋದಾ? ಪಿ ಯು ಸಿ ಕಳಿಸಿದ್ರೆ ಆಡಳಿತಾತ್ಮಕ ವಿಷಯ. ಒಬ್ಬ P H D U G ಮತ್ತು ಪಿ ಜಿಗೆ ಟೀಚ್ ಮಾಡುವಂಥ ಒಬ್ಬ ಉಪನ್ಯಾಸಕನನ್ನು ನೀವು ಪಿ ಯು ಸಿಗೆ ಹೋಗಿ ಪಾಠ ಮಾಡಿ ಅಂದರೆ ಅದರ ಅರ್ಥ ಏನಾಗಾದರೆ ನಿಮ್ಮದು? ಸೊ ಉದ್ದೇಶ ಏನು ಇದರಲ್ಲಿ? ಇದನ್ನು ನಾವು ಖಂಡಿಸ್ತಾ ಇದ್ದೇವೆ.
ರವಿಕುಮಾರ್ ಬಾಗಿಯವರನ್ನು ಇದೇ ಕಾಲೇಜಿನಲ್ಲಿ ಮುಂದುವರಿಸುತ್ತೇವೆ ಎಂದು ಆಡಳಿತ ಮಂಡಳಿಯ ಅಧ್ಯಕ್ಷ ಎಚ್ ಎನ್ ಸುಬ್ರಹ್ಮಣ್ಯ ತಿಳಿಸಿದ್ದಾರೆ.
ಇದು ಪೂರ್ತ ಕಮ್ಯುನಿಕೇಷನ್ ಗ್ಯಾಪು. ರವಿಕುಮಾರ್ ಬಾಗಿಯವ್ರದ್ದೇ ಒಂದು ತರಹ ಆಲೋಚನೆ, ಮ್ಯಾನೇಜ್ಮೆಂಟಿಂದೇ ಒಂದು ಥರ ಆಲೋಚನೆ, ಎರಡೂ ಸಮ್ಮಿಲನ ಆಗಲಿಲ್ಲ. ಅವರು ರವಿಕುಮಾರ್ ಬಾಗಿಯವರು, ನಾನು ಅಧ್ಯಕ್ಷನಾದ ಮೇಲೆ ಒಂದು ವರ್ಷ ಆಯಿತು ನಾನು ಅಧ್ಯಕ್ಷ ಪದವಿ ಸ್ವೀಕರಿಸಿ, ನನ್ನ ಹತ್ರ ಒಂದು ದಿನಕ್ಕೆ ಕೂಡ ಅವ್ರು ಬಂದಿರಲಿಲ್ಲ. ಇವತ್ತೇ ನಾನು ಅವರನ್ನು ನೋಡ್ತಾ ಇರ್ತಕ್ಕಂಥದ್ದು. ಮೊನ್ನೆ ಒಂದು ಮೀಟಿಂಗ್ನಲ್ಲಿ ನೋಡಿದೆ, ಅವತ್ತು ಮಾತಾಡೋದಕ್ಕೂ ಅವಕಾಶ ಆಗಿರಲಿಲ್ಲ. ಇವತ್ತು ಮಾತಾಡಿದೆ ನಾನು. ಕಮ್ಯುನಿಕೇಷನ್ ಗ್ಯಾಪ್ನಿಂದ ಈ ಥರ ಆಗಿದೆ, ಅದು ಅಷ್ಟೇ ಆಗಲಿ, ಬೇರೆ ಏನಿಲ್ಲ. ಎಲ್ಲ ವಿಧವಾದಂಥ ಸೌಲ ಸೌಲಭ್ಯಗಳು, ಅವರಿಗೆ ಅಗತ್ಯ ಇರತಕ್ಕಂಥ ಸೌಲಭ್ಯಗಳು ವಿಶ್ವವಿದ್ಯಾನಿಲಯದ ಕಡೆಯಿಂದ ಆಗ್ತಕ್ಕಂಥ ಯಾವ್ಯಾವ ಸೌಕರ್ಯಗಳು ಬೇಕೋ ಎಲ್ಲನೂ ಅನುಕೂಲ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದೀವಿ. ಮ್ಯಾನೇಜ್ಮೆಂಟ್ ಕಡೆಯಿಂದ ನಮಗೆ ಯಾವ ವಿಧವಾದಂಥ ಭಿನ್ನಾಭಿಪ್ರಾಯ ಇಲ್ಲ ಅಷ್ಟೇ.
ಬೇರೆ ಲೆಕ್ಚರ್ಸ್ಗಳಿಗೂ ಕೂಡ ಅದೇ ಥರದ ನಡೀತಾ ಇದೆ.
ಇಲ್ಲ, ಅದಂತೂ ಅದಂತೂ ತುಂಬ ತಪ್ಪು ಭಾವನೆ, ಯಾರೋ ನಿಮಗೆ ಮಿಸ್ಗೈಡ್ ಮಾಡಿರ್ಬೋದು. ನಮ್ಮಲ್ಲಿ ಇವಾಗ ಆಡಳಿತ ಮಂಡಳಿನಲ್ಲಿ ಹತ್ತು ಜನ ಎಲೆಕ್ಟ್ ಆಗಿರ್ತಕ್ಕಂಥ ಮೆಂಬರ್ಸು ನಮ್ಮಲ್ಲಿ, ಅದರಲ್ಲಿ ಆರು ಜನ ಶೆಡ್ಯೂಲ್ ಕ್ಯಾಸ್ಟ್ನವ್ರು ಇದ್ದಾರೆ. Scheduled caste and scheduled tribes ಆರು ಜನ ಇದ್ದು ನಾವು ಬರೀ ನಾಲ್ಕು ಜನ ಮಾತ್ರ ಬೇರೆ ಜಾತಿಯವರಿದ್ದ ಪಕ್ಷದಲ್ಲಿ ಅದು ಹೆಂಗೆ ಹೇಳ್ತೀರ ನೀವು ಶೆಡ್ಯೂಲ್ ಕ್ಯಾಸ್ಟು ಬರೀ ಶೆಡ್ಯೂಲ್ ಟ್ರೈಬ್ ಅಂತಕ್ಕಂಥದ್ದು ಕಲ್ಪನೆಯನ್ನೇ ಅದು ತುಂಬ ತಪ್ಪು. ಅದು ಆ ಥರ ನಮಗೆ ಎಲ್ಲವೂ ಇಲ್ಲ. ಆದ್ದರಿಂದನೇ ಅಮಿಕಬಲ್ಲಾಗಿ ಇವತ್ತು ಒಂದು ಅರ್ಧ ಗಂಟೆಯಲ್ಲಿ ತೀರ್ಮಾನ ಮಾಡಿ ಒಪ್ಕೊಂಡ್ಬಿಟ್ಟಿದ್ವಿ ನಾವು ಕೂಡ. ದೊಡ್ಡ ದೊಡ್ಡವರೆಲ್ಲ ಬಂದಿದ್ದರು ಅವ್ರ ಕಡೆ, ಅವರಿಗೆಲ್ಲ ಗೌರವ ಕೊಡೋ ರೀತಿಯಲ್ಲಿ ನಾವು ನಡ್ಕೊಂಡಿದ್ದೀವಿ.